ನಾನು GS Ganesh, ಸಾಂಸ್ಕೃತಿಕ ಚಿಂತಕ, Mysore. ಇದು Janadhwani 90.8 FM ಸಮುದಾಯ ಬಾನುಲಿ ಕೇಂದ್ರ, Saragur. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕಾರ್ಗಿಲ್ನಲ್ಲಿ ಕಳೆದ 25 ವರ್ಷದ ಹಿಂದೆ ಒಂದು ಯುದ್ಧ ನಡೆಯಿತು. ಆನಂತರದಲ್ಲಿ ಭಾರತ ಆ ಒಂದು ಯುದ್ಧದಲ್ಲಿ ವಿಜಯ ಸಾಧಿಸಿತು. ಅದನ್ನು ಕಾರ್ಗಿಲ್ ವಿಜಯ ದಿವಸ ಎಂದು ಪ್ರತಿ ವರ್ಷ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ವರ್ಷ ಅದಕ್ಕೆ ಬೆಳ್ಳಿ ಹಬ್ಬದ ಸಂಭ್ರಮ, 25ನೇ ವರ್ಷ. ಹಾಗಾಗಿ ಕಾರ್ಗಿಲ್ ಯುದ್ಧದ ಬಗ್ಗೆ ನಾಲ್ಕು ಮಾತು ನಿಮಗಾಗಿ. ಕಾರ್ಗಿಲ್ ವಿಜಯ ದಿವಸದ ಬಗ್ಗೆ ಮಾತನಾಡುವ ಮೊದಲು ಈ ರೋಮಾಂಚನ ಕಠಿಣತಮ ಹೋರಾಟದಲ್ಲಿ ಪಾಲುಗೊಂಡ ನಮ್ಮ ದೇಶದ ಹೆಮ್ಮೆಯ ಯೋಧರ ಸಾಧನೆಗೆ ಹೃದಯ ತುಂಬಿ ಅಭಿನಂದನೆ ಹಾಗೂ ಅಭಿವಂದನೆಗಳನ್ನು ಸಲ್ಲಿಸುತ್ತೇನೆ. ಗಡಿಯಲ್ಲಿರುವ ಯೋಧರು ಹಗಲಿರುಳೆನ್ನದೆ ದೇಶದ ರಕ್ಷಣೆಯಲ್ಲಿ ತೊಡಗಿರುವುದರಿಂದ ನಾವು ನೆಮ್ಮದಿಯ ಬದುಕನ್ನು ನಡೆಸಲು ಸಾಧ್ಯವಾಗಿದೆ. ಆದುದರಿಂದ ಯೋಧರ ಬಗ್ಗೆ ನಾವು ಸದಾ ಗೌರವದಿಂದ ಕಾಣಬೇಕಾದುದು ನಮ್ಮೆಲ್ಲರ ಕರ್ತವ್ಯ. ಇನ್ನು ದೇಶಕ್ಕಾಗಿ ಅಂದಿನಿಂದ ಇಂದಿನವರೆಗೆ ಹುತಾತ್ಮರಾದ ಎಲ್ಲ ಯೋಧರಿಗೆ ಶತಕೋಟಿ ನಮನಗಳನ್ನು ಸಲ್ಲಿಸೋಣ. ಇನ್ನು ಕಾರ್ಗಿಲ್ ವಿಜಯ ದಿವಸದ ಬಗ್ಗೆ ನುಡಿಯುವುದಾದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಭಾಗವಾಗಿದ್ದ ಪಾಕಿಸ್ತಾನ ಆಗಸ್ಟ್ 14, 1947ರಂದು ಭಾರತದಿಂದ ವಿಭಜನೆಗೊಂಡು ಪಾಕಿಸ್ತಾನವಾಯಿತು. ಅಂದಿನಿಂದ ಇಂದಿನವರೆಗೂ ಭಾರತದ ವಿರುದ್ಧ ಸೆಣಸುತ್ತಲೇ ಬರುತ್ತಿದೆ. ಶಾಂತಿ, ಸಹಬಾಳ್ವೆ, ಸ್ನೇಹ ಈ ಯಾವ ಪದಕ್ಕೂ ಅರ್ಥವಿಲ್ಲವೇನೋ ಎಂಬಂತೆ ವರ್ತಿಸುತ್ತಿದೆ. ಹಲವು ಬಾರಿ ಯುದ್ಧವೂ ಆಯಿತು. ನೂರಾರು ಬಾರಿ ಭಯೋತ್ಪಾದಕ ಚಟುವಟಿಕೆಯನ್ನು ಮಾಡುತ್ತಲೇ ಬರುತ್ತಿದೆ. ಪ್ರತಿ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದರೂ ಮತ್ತೆ ಮತ್ತೆ ಆಕ್ರಮಣ ಮಾಡುತ್ತಲೇ ಬರುತ್ತಿದೆ. ಅಂತೆಯೇ 25 ವರ್ಷದ ಹಿಂದೆ ಭಾರತ ಹಾಗೂ ಪಾಕಿಸ್ತಾನಗಳ ನಡುವಿನ ಕದನ ಇದು. ಇತಿಹಾಸದ ಪ್ರಕಾರ ಈ ಹಿಂದೆ 1948, 1965 ಹಾಗೂ 1971ರ ಯುದ್ಧದಲ್ಲಿ ಸೋಲನ್ನು ಪಾಕಿಸ್ತಾನ ಅನುಭವಿಸಿತ್ತು. 1971ರಲ್ಲಿ ಬಾಂಗ್ಲಾದೇಶ ವಿಮೋಚನೆಯನ್ನು ಪಡೆಯುವಲ್ಲಿ ಭಾರತದ ಪಾತ್ರ ಮಹತ್ವದ್ದು. ಆದರೂ ಬಾಂಗ್ಲಾದೇಶದಿಂದ ಭಾರತಕ್ಕೆ ಅಂದಿನಿಂದ ಇಂದಿನವರೆಗೆ ನುಸುಳುಕೋರರು ನಿರಂತರ ಭಾರತಕ್ಕೆ ಬರುತ್ತಲೇ ಇದ್ದಾರೆ.
ಹೀಗೆ ಈ ಹಿಂದೆ ನಡೆದ ಎಲ್ಲ ಯುದ್ಧಗಳಲ್ಲಿ ಪಾಕಿಸ್ತಾನ ಸೋಲನ್ನು ಅನುಭವಿಸಿತ್ತು. ಇಷ್ಟಾದರೂ ಪಾಕಿಸ್ತಾನ ತನ್ನ ಪಾಠವನ್ನು ಕಲಿತಿಲ್ಲ. ಈ ಕದನ ಪ್ರಾರಂಭವಾಗುವ 3 ತಿಂಗಳ ಮೊದಲು ಭಾರತದ ಅಂದಿನ ಪ್ರಧಾನಮಂತ್ರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಪಾಕಿಸ್ತಾನದೊಂದಿಗೆ ಲಾಹೋರ್ ಒಪ್ಪಂದಕ್ಕೆ ಸಹಿ ಹಾಕಿದ್ದರು. ಪಾಕಿಸ್ತಾನಿ ಭಯೋತ್ಪಾದಕರು ಅತಿಕ್ರಮಣ ಪ್ರವೇಶ ನಿಲ್ಲಿಸಲಿಲ್ಲ, ಬದಲಾಗಿ ಒಂದು ಕದನವಾಗಿ ಪರಿವರ್ತನೆಗೊಂಡಿತು. ಈ ಕಾರ್ಗಿಲ್ ಕದನವು ದಿನಾಂಕ 3/5/1999ರಿಂದ 26/7/1999ರವರೆಗೆ ನಡೆಯಿತು. ಈ ಕದನದಲ್ಲಿ ಭಾರತೀಯ ಭೂಸೇನೆ ಹಾಗೂ ವಾಯುಸೇನೆಗಳ ಸಂಯುಕ್ತ ಹೋರಾಟವಾಗಿತ್ತು. ಈ ಕದನದಲ್ಲಿ 527 ಯೋಧರು ವೀರ ಮರಣವನ್ನು ಹೊಂದಿದರೆ 1363 ಯೋಧರು ಗಾಯಾಳುಗಳಾಗಿದ್ದರು. ಒಟ್ಟಾಗಿ ಈ ಕದನವನ್ನು ಆಪರೇಷನ್ ವಿಜಯ್ ಎಂದು ಕರೆಯಲಾಗಿದೆ. ಅಲ್ಲದೆ ಇದನ್ನು ಆಪರೇಷನ್ ಸಫೇದ್ ಸಾಗರ್ ಎಂಬ ಸಂಕೇತ ಭಾಷೆಯಲ್ಲಿ ಕೂಡ ಕರೆಯಲಾಗಿತ್ತು. ಈ ಸಂಘರ್ಷದಲ್ಲಿ ಭಾರತೀಯ ಸೇನೆ ಹಲವು ಯಶಸ್ವಿ ಪ್ರಯೋಗ ಕೈಗೊಂಡಿತು. ಲಡಾಖ್ ಪರ್ವತ ಶ್ರೇಣಿ ಉಳಿದ ಪರ್ವತ ಶ್ರೇಣಿಗಳಿಗೆ ಹೋಲಿಸಿದಾಗ ಭಿನ್ನ ಹಾಗೂ ಭಯಂಕರ ರೀತಿಯದು. ಈ ಪರ್ವತಗಳು ಬಂಜರಾಗಿದ್ದು ದುರ್ಗಮವೂ ಆಳದಿಂದ ಕೂಡಿದ ಪ್ರದೇಶ. ಇಲ್ಲಿನ ಬೆಟ್ಟಗಳು 16ರಿಂದ 21,000 ಅಡಿ ಎತ್ತರದ್ದು. ಇಲ್ಲಿನ ವಾತಾವರಣ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಾ ಭಯಾನಕತೆಯನ್ನು ಮೂಡಿಸುತ್ತದೆ. ಇಂತಹ ವಾತಾವರಣದಲ್ಲಿ ಭಾರತದ ಯೋಧರು ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲಬೇಕಾಗಿತ್ತು. ಇತ್ತೀಚಿನ ವಿಶ್ವದ ಇತಿಹಾಸದಲ್ಲಿ ಅತಿ ಕಠಿಣ ಪ್ರದೇಶದಲ್ಲಿ ನಡೆದ ಯುದ್ಧವೂ ಇದು. ಯುದ್ಧಕ್ಕೆ ಸಂಬಂಧಪಟ್ಟ ಯಾವುದೇ ಪದಾರ್ಥ ಒಂದೆಡೆಯಿಂದ ಇನ್ನೊಂದೆಡೆಗೆ ತೆಗೆದುಕೊಂಡು ಹೋಗಬೇಕಾದರೂ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ದಾಟುವಂತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಭಾರತದ ಯೋಧರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಇಂತಹ ಕಠಿಣ ಯುದ್ಧವನ್ನು ಚಾಕಚಕ್ಯತೆಯಿಂದ ನಮ್ಮ ಮೂರು ಸೇನಾಪಡೆಗಳು ಸಾಮೂಹಿಕವಾಗಿ ಎದುರಿಸಿದ ಆ ಕ್ಷಣಗಳನ್ನು ನಾವು ನೆನಪಿಸಿಕೊಂಡರೆ ಇಂದಿಗೂ ರೋಮಾಂಚನವಾಗುತ್ತದೆ. ಇಂತಹ ಸೇನಾ ನಾಯಕತ್ವ ನಮ್ಮ ದೇಶದ್ದು. ಅವರುಗಳಿಗೆಲ್ಲ ಒಂದು ಸಲ್ಯೂಟ್ ಎನ್ನಬಹುದು, ಸಲಾಂ ಎನ್ನಬಹುದು, ಪ್ರಣಾಮಗಳು ಎನ್ನಬಹುದು. ಪಾಕಿಸ್ತಾನ ಇದುವರೆವಿಗೂ ನಡೆದ ಕದನಗಳಲ್ಲಿ ಸಾಮಾನ್ಯವಾಗಿ ಕಾಶ್ಮೀರ ಕೊಳದಲ್ಲಿ ಹೋರಾಟ ನಡೆಸಿಕೊಂಡು ಬರುತ್ತಿತ್ತು. ಆದರೆ ಈ ಕದನದಲ್ಲಿ ಲಡಾಖ್ನ ಕಾರ್ಗಿಲ್ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡಿತ್ತು. ಅಲ್ಲದೆ ಅಲ್ಲಿನ ಸೈನಿಕರು ಜೆಹಾದಿಗಳ ಉಡುಪು ಧರಿಸಿ ಭಾರತದ ಗಡಿ ಪ್ರವೇಶ ಮಾಡಿದ್ದರು. ಆಕ್ರಮಣಕ್ಕೆ ಸಮಯ ಕಾಯುತ್ತಿದ್ದರು.
ಆದರೆ ಚಳಿಗಾಲದಲ್ಲಿ ಮಂಜು ಮುಸುಕಿದ ಗುಡ್ಡಗಳನ್ನು ಕಾಯುವ ಅಗತ್ಯವಿಲ್ಲವೆಂದು ಜೆಂಟಲ್ಮೆನ್ ಒಪ್ಪಂದದಂತೆ ಭಾರತದ ಯೋಧರು ಗುಡ್ಡಗಳಿಂದ ಕೆಳಗೆ ಇಳಿದು ಬೇಸ್ ಕ್ಯಾಂಪ್ನಲ್ಲಿದ್ದರು. ಈ ಸಂದರ್ಭವನ್ನು ದುರುಪಯೋಗಪಡಿಸಿಕೊಂಡಿತು ಪಾಕಿಸ್ತಾನ. ಮೇ 2ನೇ ವಾರದಲ್ಲಿ ಜಾಟ್ ರೆಜಿಮೆಂಟಿನ ಕ್ಯಾಪ್ಟನ್ ಸೌರಭ್ ಕಾಲಿಯಾರ 6 ಮಂದಿ ತಂಡ ಮೊದಲು ತೆರಳಿ ನೋಡಿದಾಗ ಅಲ್ಲಿ ಪಾಕ್ ಸೇನೆ ಜಿಹಾದ್ಗಳ ರೂಪದಲ್ಲಿ ಇದ್ದದ್ದು ಕಂಡುಬಂದಿತು. ಆದರೆ ಅವರು ಯಾವುದೇ ಕದನಕ್ಕೆ ಸಿದ್ಧರಾಗದಿದ್ದುದರಿಂದ ಹೋರಾಟ ಮಾಡುತ್ತಾ ಅವರ ಬಂದಿಗಳಾದರು. ಇದಕ್ಕೆ ಮೊದಲು ತಮ್ಮ ಹಿರಿಯರಿಗೆ ಅಲ್ಲಿನ ಎಲ್ಲ ಮಾಹಿತಿಯನ್ನು ನೀಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಸೈನಿಕ ಸೌರಭ್ ಕಾಲಿಯಾರಿಗೆ ನೀಡಿದ ಭಯಾನಕ ಚಿತ್ರಹಿಂಸೆಯನ್ನು ಭಾರತೀಯರಾದ ನಾವು ಎಂದಿಗೂ ಮರೆಯಲಾಗದು. ಪ್ರಧಾನಮಂತ್ರಿಗಳು ಮೂರೂ ಸೇನೆಗಳ ಮುಖ್ಯಸ್ಥರೊಂದಿಗೆ ಮಾತುಕತೆ ನಡೆಸಿ ಯುದ್ಧಕ್ಕೆ ಕರೆ ನೀಡಿದರು. ಸುಮಾರು 85 ದಿನಗಳ ನಿರಂತರ ಕದನದ ನಂತರ ವಿಜಯ ಪತಾಕೆಯನ್ನು ಹಾರಿಸಿದ್ದು ಭಾರತ. ಅದು 26/7/1999ರಂದು. ನಮ್ಮ ಭೂಸೇನೆಯ ಮುಖ್ಯಸ್ಥರಾದ ಜನರಲ್ ಶ್ರೀ ಮಲ್ಲಿಕ್ ರವರು, ವಾಯುಸೇನೆ ಮುಖ್ಯಸ್ಥರಾದ ಶ್ರೀ ಅನಿಲ್ ಟಿಪ್ನಿಸ್ ರವರು ಹಾಗೂ ನೌಕಾಸೇನೆ ಮುಖ್ಯಸ್ಥರಾದ ಶ್ರೀ ಸುಶೀಲ್ ಕುಮಾರ್ ಹಾಗೂ ಇವರೆಲ್ಲರ ತಂಡಗಳ ಅಪ್ರತಿಮ ಸಾಧನೆ, ಜಂಟಿ ಹೋರಾಟ ಭಾರತ ವಿಜಯ ಪತಾಕೆ ಹಾರಿಸಲು ಕಾರಣೀಭೂತವಾಯಿತು. ಆದರೆ ಈ ಸೋಲಿನಿಂದ ಪಾಕಿಸ್ತಾನ ಇನ್ನೂ ತನ್ನ ಕುತಂತ್ರವನ್ನು ನಿಲ್ಲಿಸಿಲ್ಲ. ಈ ಭಯಾನಕ ಸೋಲಿನ ನಂತರ ಮತ್ತೆ ಮತ್ತೆ ಆಕ್ರಮಣ ನಡೆಸಿ ವಿಫಲವಾಗಿದೆ. ವಿಶ್ವದೆಲ್ಲೆಡೆ ಜನತೆ ಶಾಂತಿ ಸೌಹಾರ್ದತೆಯನ್ನು ಬಯಸಿದರೆ ಪಾಕಿಸ್ತಾನ ಇನ್ನೂ ತನ್ನ ಕೆಟ್ಟ ಚಾಳಿಯನ್ನು ಬಿಟ್ಟಿಲ್ಲ. ಇನ್ನಾದರೂ ತನ್ನ ಆಂತರಿಕ ಸಮಸ್ಯೆಗಳ ಶಾಶ್ವತ ಪರಿಹಾರದೆಡೆಗೆ ಗಮನಹರಿಸಿದರೆ ತನಗೂ ಕ್ಷೇಮ, ನಮಗೂ ಕ್ಷೇಮ. ಈ ಎಲ್ಲ ಕದನದಲ್ಲಿ ವೀರಗತಿ ಪಡೆದ ನಮ್ಮ ವೀರ ಯೋಧರುಗಳಿಗೆ ಶತಕೋಟಿ ನಮನಗಳನ್ನು ಸಲ್ಲಿಸೋಣ. ಯೋಧರ ಬಗ್ಗೆ, ಅವರ ಕುಟುಂಬಗಳ ಬಗ್ಗೆ ಗೌರವ, ಪ್ರೀತಿಯನ್ನು ನೀಡೋಣ. ಈ ಸಂದರ್ಭದಲ್ಲಿ ಸದಾಕಾಲ ನಮ್ಮ ಗಡಿಯಲ್ಲಿ ದೇಶದ ರಕ್ಷಣೆ ಮಾಡುತ್ತಿರುವ ಎಲ್ಲ ಯೋಧರಿಗೆ ವಂದನೆಗಳನ್ನು ಸಲ್ಲಿಸೋಣ. ಭಾರತದ ಪರವಾಗಿ ಹೋರಾಟ ನಡೆಸಿ ಅತ್ಯುನ್ನತ ಪ್ರಶಸ್ತಿಗೆ ಭಾಜನರಾದ ಪ್ರಮುಖರಲ್ಲಿ ಕೆಲವರ ಹೆಸರುಗಳನ್ನು ನೆನಪಿಸಿಕೊಳ್ಳಲು ಇಚ್ಛಿಸುತ್ತೇನೆ. ಪರಮವೀರ ಚಕ್ರ ಇದನ್ನು ಗಳಿಸಿದವರು Captain Vikram Batra, Grenadier Yogendra Singh Yadav, Captain Manoj Kumar Pandey, rifleman Sanjay Kumar. Mahavir Chakra ಗಳಿಸಿದವರು Lieutenant Balwan Singh, Major Rajesh Singh Adhikari, Major Vivek Gupta, Captain N Kenguruse, Lieutenant Keishing Clifford Nongrum ಹಾಗೂ ನಾಯಕ್ ದಿಗೇಂದ್ರ ಕುಮಾರ್. ಮತ್ತೊಮ್ಮೆ ಎಲ್ಲ ಯೋಧರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.